ಏ ಬಿಡು ಚೌಡಮ್ಮ, ಊರಿಗೆ ಹೋಗ್ಬೇಡ, ಏನು ಹೋಗ್ತೀಯ? ನಿಮ್ಮ ಅಣ್ಣಯ್ಯ ತಿರ್ಗಾ ಅಲ್ಲಿ ಏನು ಅಂತಾನೋ ಏನೋ, ಸುಮ್ಮನೆ ಯಾಕೆ ಹೋಗ್ತೀಯ? ಇರು. ಇಲ್ಲೇ ಇರಮ್ಮ ಅತ್ತ, ಹುಡುಗರು ನೋಡ್ಕೊಂಡು ಸುಮ್ಮನೆ ಇಷ್ಟ್ರಾಗ ಯಾಕಲ್ಲ ಅನ್ನಿಸ್ಕೊಂತೀಯ? ಏ ಇಲ್ಲ, ನಾನು ಇರಲ್ಲ ಬಿಡು. ನಮ್ಮ ಅಣ್ಣ ಹೇಳವನೆ, ಫೋನ್ ಮಾಡಿದ್ದೆ ನಾನು ಈಗಿನ. ನಮ್ಮ ಅಣ್ಣಯ್ಯ, ಏ ಅಮ್ಮಣಿ ನೀನು ಬಂದುಬಿಡು, ನಿನಗೆ ಏನು ಬೇಕು ಅದನ್ನ ಮಾಡ್ಕೊಡ್ತೀನಿ ಅಂತ. ನಮ್ಮ ಅಣ್ಣರೀಗ ಅಂಗಡಿ ಮಾಡ್ತಾರೆ, ಹೋಟ್ಲು ಮಾಡ್ತಾರೆ, ಟೀ ಕಾಫಿ ಇಡ್ಲಿ ವಡೆ ಬೋಂಡ ಇಂಥದ್ದು ಮಾಡಲ್ಲ ಅಮ್ಮಂಗಿಲ್ಲ, ಎಲ್ಲ ಮಾಡ್ತಾರೆ. ಅದಕ್ಕೆ ನಿನ್ನ ಮಗಳನ್ನ ಕರ್ಕೊಂಡು ಬಂದುಬಿಡು ಅಂತಾರೆ. ಎರಡು ಅಪ್ಟಿಯರ್ ಮನೆ ಕಟ್ಟೆವ್ರೆ ನಮ್ಮ ಅಣ್ಣಯ್ಯರು, ಎಲ್ಲ ಮಾಡ್ಯವ್ರೆ. ಬಿಸಿನೀರು ತಣ್ಣೀರು ಎಲ್ಲ ಬತ್ತಾವೆ. ಬಾತ್ರೂಮ್ ಒಳಗೆ ಇದ್ದಾವೆ, ಎಲ್ಲಿಗೂ ಹೋಗಂಗಿಲ್ಲ. ಅಲ್ಲೇ ಉಂಬೋದು, ಅಲ್ಲೇ ಕೂಕಂಬೋದು, ಅಲ್ಲೇ ಬಿಸಿನೀರು ಎಲ್ಲ ಬತ್ತಾವೆ. ಸೋಲಾರ್ ಹಾಕ್ಸ್ಯವ್ರೆ. ಕರೆಂಟ್ ಯಾವಾಗಲೂ ಹೋಗಲ್ಲ, 24 ಗಂಟೆ TV ನೋಡ್ಬೋದು. ನಮ್ಮ ಹೋಟ್ಲುಗಳಿಂದ ನಾವು ಊಟ, ನಮ್ಮ ಅಣ್ಣ ಏನಿಲ್ಲ ಎಲ್ಲ ಅಡುಗೆ ಮಾಡ್ತಾನಲ್ಲ, ಎಲ್ಲ ಪಾರ್ಸೆಲ್ ಕಳಿಸ್ತಾನೆ. ಉಂಬೋದು, ಮನೆ ಕೆಮ್ಮದು. ಮಂಚ್ಗಳು ಇದ್ದಾವೆ ರೂಮ್ ರೂಮ್ನಾಗೊಂದು, ಫ್ಯಾನ್ಗಳು ಎಲ್ಲ ಇದ್ದಾವೆ. ನನಗೇನು ಇಲ್ಲಿರೋ ಅಂಥದ್ದೇನಿಲ್ಲ. ಇಂಥ ಇವ್ರನ್ನೆಲ್ಲ ಅಯ್ಯ ಅನ್ನಿಸ್ಕೊಂಡಿರೋ ಅಂಥದ್ದೇನಿಲ್ಲ. ನಮ್ಮ ಅಣ್ಣ ಈಗ ಫೋನ್ ಮಾಡಿದ್ನಲ್ಲ, ಬಂದ್ಬಿಡಮ್ಮಣಿ ನೀನು ಅಂತ ನಮ್ಮ ಅಣ್ಣ. ಅಲ್ಲ ಹೆಂಗನಾಗ್ಲಿ, ಇನ್ಯಾಕೆ ಹೋಗ್ತೀಯ? ಎಷ್ಟು ದಿನ ಇದ್ರೇನು ಬರೋದು ತಪ್ಪಲ್ಲ, ಯಾಕೆ ಸುಮ್ಮನೆ ಆ ಹುಡುಗರ ಮಕ ನೋಡಲ್ಲ? ಇಷ್ಟು ದಿವಸ ನೋಡ್ಕೊಂಡಿದೀಯ, ತಿರ್ಗಾ ಇವಾಗ ನೋಡ್ಕೊಂಬಿಲ್ಲ ಅಂದ್ರೆ ನೋಡಿ, ಇಷ್ಟು ದಿನ ನೋಡ್ಕೊಂಡಿದ್ಕೂ ಸಾರ್ಥಕಿರಲ್ಲ. ನೋಡ್ಕೊಂಡು ಏನು ಮಾಡೋಕ್ಕಾಗುತ್ತೆ? ಅವು ಅಂದ್ರೆ ಬೊಲ್ ದೌಲತ್ನ ಬೇಡಮ್ಮ. ಅಯ್ಯಯ್ಯಪ್ಪ, ಹುಡುಗೈತಿ ಅದು ಬಲೊಳ್ಳದಲ್ಲ. ಅದೇ ಅದು ಅದು ಓಟಿ ಕೆಟ್ಟದ್ದದ. ಅಯ್ಯ ಹುಡುಗ್ನಿ ಅದೇ ಮತ್ತು ನನಗೆ ಬರೆ ಎಳ್ದಿರೋದು. ನಾನು ಸುಮ್ಮನೆ ಎದ್ರ ಸನ ಅಂತ ತಗೊಂಡೋಗಿದ್ದೀನಿ, ಅದು ಕಿತ್ಕೊಂಡು ಇಕ್ಬೇಕಂದ್ರೆ ಅದು ಓಟಿ ಕೆಟ್ಟದ್ದದು. ಥೂ, ನಮ್ಮನ್ ಬಾಳ್ನ ಕ್ಯಾಯ. ಏಯ್ ಬಿಡಾಗ, ಯಾಕಂಗೆ ಹಂಗೆ ಮಾತಾಡ್ತೀಯ ಹುಡುಗರ್ನ? ಅಯ್ ಅಂತ ಮಾತಾಡಬಾರ್ದು ಚೌಡಮ್ಮ. ನೀನು ಈಸ್ತೀನಿ ನೋಡ್ಕೊಂಡಲ್ಲ ಘನವಾಗಿ, ಹಂಗೆ ಮಾತಾಡಬಾರ್ದು ನೀನು. ಅಂತವೇನಕ್ಕೆ ಮಾತಾಡ್ತೀಯ? ನನಗೆ ಹೊಟ್ಟೆ ಉರಿತೈತೆ ನಾಗಮ್ಮ, ಹಂಗೇನಿ. ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಅಂದರೆ ನಿಜವಾಗ್ಲೂ ನನಗೆ ಅಷ್ಟು ಹೊಟ್ಟೆ ಉರಿತೈತಿ. ನೆನೆಸ್ಕೊಬಿಟ್ರೆ ನನಗೆ ಏನು ಮಾಡೋಣಪ್ಪ ಅನ್ನಿಸ್ತೈತೆ. ಏನು ಮಾಡೋಣ? ಅಯ್ಯ ಬರಲಿ ಹೇಳಿ ಹೋಗ್ತೀವಿ ನಾವು, ಇರಲ್ಲ. ನಾಳೆ ಬ್ಯಾಗೆಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ, ಹೋಗ್ತೀನಿ. ನಮ್ಮ ಅಣ್ಣಯ್ಯಗೆ ಫೋನ್ ಮಾಡಿದ್ದೆ, ನಮ್ಮ ಅಮ್ಮನಿ ಬಾ, ನಮ್ಮ ಅಣ್ಣಯ್ಯಗೆ ಬತ್ತೀನಿ ಅಮ್ಮನಿ ಬಾ ಅಲ್ಲಿಗೆ, ನಮ್ಮ ಊರಾಗೆಲ್ಲ ಗೇಟ್ ಐತಿ, ಗೇಟಿನ ತಕ್ಕ ಬತ್ತೀನಿ, ಬೈಕ್ ತಗೊಂಡು ಬಂದುಬಿಡು ಅಂತಂದ. ಕಾರೇ ಥರನೇ ನಮ್ಮ ಅಣ್ಣಯ್ಯ. ಬೇಡ ಬಿಡು, ಕಾರೇನು ಬೇಡ ಅಂತಂದೆ. ಹೊಲ್ಟೇಜ್ ತೀರ ಬಂದು ಕರ್ಕೊ ಬತ್ತೀನಿ ಅಂದ. ಅವನು ಒಟ್ಟು ಹೋಟ್ಲು ಅಂಗಡಿ ಬೇಕ್ರಿ ಬೇರೆ ಮಾಡ್ಯವ್ರೆ, ಅದಕ್ಕೇನೆ ಅಲ್ಲಿ ಒಟ್ಟು ಇರಬೇಕು, ಇನ್ನೇನು ಬತ್ತಿ ಬಿಡಪ್ಪ, ಬಸ್ ಬರ್ತವೆ, ನಾನೇ ಬತ್ತೀನಿ ಅಂತ ಹೇಳ್ದೆ. ನಮ್ಮ ಅಣ್ಣ ಏನಿಲ್ಲ ಬಂದ್ಬಿಡ್ತೀನಿ ಕಾರ್ ತಗೊಂಡು ಅಂತಾನೆ. ಏನಿಲ್ಲ ನಮ್ಮ ಅಣ್ಣಯ್ಯ. ಅಲ್ಲ ಹೇಳ್ತಾರೆ ಅವರೇನು, ಒಂದೆರಡು ದಿನ ಅಕ್ರಿಗೆ ನೋಡ್ಕೊಂತಾರೆ, ಅಣ್ಣರೇ ಆಗಲಿ ತಮ್ಗಳೇ ಆಗಲಿ ಯಾರೇ ಆಗಲಿ ಏನೋ 2 ದಿನ ನೋಡ್ಕೊಂತಾರೆ ಅಷ್ಟೇ. ಆಮೇಲೆ ಮೂರನೇ ದಿನದಾಗ ಅವರು ಬೇಜಾರಾಗ್ತಾರೆ ನೋಡಪ್ಪ, ಹೆಂಗೆ ಇಲ್ಲಿ ಬಂದಿದ್ದಾರೆ ಅಂತ ಹೇಳಿ. ಯಾರೂ ಆಗಲ್ಲ ಕಣಮ್ಮ. ಏನೋ 2 ದಿನ ಕರ್ಕೊಂಡು ಹೋಗ್ಬೋದು ಅಷ್ಟೇ. ಇಲ್ಲ ಇಲ್ಲ, ನಮ್ಮ ಅಣ್ಣ ಏನಿಲ್ಲ, ಯಾವಾಗಲೂ ನೋಡ್ಕೊಂತಾನೆ ನಮ್ಮ ಅಣ್ಣಯ್ಯ, ಯಾವತ್ತೂ ನನ್ನೇನು ಕೈ ಬಿಡಲ್ಲ, ನೋಡ್ಕೊಂತಾನೆ. ನಮ್ಮ ಅತ್ತಿಗೆನೂ ಹಂಗೆ ಬಂದುಬಿಡು ಅಂತೈತೆ. ನಮ್ಮ ಅತ್ತಿಗೆನೂ ಹಂಗೆ, ನಮ್ಮ ಅಣ್ಣಯ್ಯನೂ ಹಂಗೇನೆ. ನಮ್ಮ ಅಣ್ಣ ಅಂತೂ ಬಿಡತ್ತ ನನ್ನ.
ಒಂದು ಫೋನ್ ಮಾಡಿ ಸಾಕೀಗ ಬಾ ಅಂತ ಹೇಳಿ. ನಾನೇ ಕಾಲು ತೆಗ್ದು ಹೋಗ್ಬಾರ್ದು ಅಂತ ಸುಮ್ಮನಿದ್ದೀನಿ. ಬರಲಿ ಅಯ್ಯಪ್ಪ ಅಂತ ಹೇಳಿ. ಬಂದಮೇಲೆ ಹೇಳೇ ಹೋಗೋದು ನಾನು. ನಾನಂತೂ ಹಂಗೆ ಹೋಗಲ್ಲ, ಹೇಳೇ ಹೋಗೋದು. ಅಲ್ಲ, ಹೋಗ್ತೀನಿ ನಾನೇನೇನು ಇವತ್ತು ಹೋದ್ರೆ ನನಗೇನು ಮನೆ ಇಲ್ಲ ಅಂತೇನಿಲ್ಲ. ಇವಾಗ ಹೋದ್ರೆ ನಮ್ಮ ಅಣ್ಣ ಬೇಕಾದ್ರೆ ನನಗೆ ಸ್ವಂತ ಮನೆ ಮಾಡಿಕೊಡ್ತಾನೆ. ಹ್ಞೂ, ಸ್ವಂತ ಮನೆ ಮಾಡಿಕೊಡ್ತೀನಿ. ನನಗೆ ಬೇಕಾದ್ರೆ ಯಾವ್ದಾನ ಒಂದು ಅಂಗಡಿನೂ ಹಾಕ್ಕೊಡ್ತಾನೆ, ವ್ಯಾಪಾರ ಮಾಡ್ಕೊಂಡಿರಮ್ಮ ಅಂತ ಹಂಗೆ ನಮ್ಮ ಅಣ್ಣಯ್ಯ. ಹೌದೇನು? ಹಂಗಾರೆ ಅಣ್ಣ ಇರೋ ಮನೆ ಕಡೆಗೆ ಸೆನಕ ಇದಾರಲ್ಲ, ನೋಡ್ಕೊಂತಾರೆ. ಸೆನಕ್ಕಿದ್ರೆ ಅಂತೂ ಪರವಾಗಿಲ್ಲ, ಸೆನಕ್ಕಿಲ್ದಿದ್ರೇನೆ ಕಷ್ಟ. ಅಣ್ಣ ಸೆನಕ್ಕಿದ್ರೇನು ಹೆಂಗೋ ಬಿಡತ್ತ ನಮ್ಮನ್ನು ನೋಡ್ಕೊಂತಾನೆ ಅನ್ಬೋದು. ಏ, ಎರಡು ಅಪ್ಟೇರ್ ಮನೆ ಕಟ್ಟಿರೋದು, ಹೊಸ ಮನೆ ನಮ್ಮ ಅಣ್ಣ ಇರೋದು. ನೀರೆಲ್ಲ ತಗೋ ನೀರು ಬರ್ತವೆ, ಏನಂಥದ್ದೇನಿಲ್ಲ. ಅಯ್ಯೋ, ಸೋಲಾರು ಗೀಜರ್ ಎಲ್ಲ ಹಾಕ್ಸ್ಯಾನೆ. ಬಿಸಿಲು ನೀರು ಕಾಯ್ಲಿಲ್ಲ ಅಂದ್ರೆ ಗೀಜರ್ ಐತೆ. ಬಿಸಿಲಲ್ಲ ಇವಾಗಿನ ಸೋಲಾರ ನೀರು ಮಸ್ತ್ ಕಾಯ್ತವೆ. ಹಿಂಗೆ ಹೋಗ್ತಿರುತ್ತಿದ್ದಂಗೆ ಬಂದು ಬಿಡ್ತಾವೆ ನೀರು. ನಮ್ಮಣ್ಣ ಸೀರೆ ತಗೊಂಬಂದ್ರು ಹಂಗೇನೆ, ಫುಲ್ ರೇಟಿನ ಸೀರೆ ತಗೊತ್ತಾನೆ ನನಗೆ. ಹೆಂಗೆ ನೋಡ್ಕೊಂತಾನೆ, ಯಾವತ್ತೇ ನನಗೆ ಏನೇನು ಕಮ್ಮಿ ಮಾಡಿಲ್ಲ. ಅವ್ರು ನಮ್ಮ ಮನೆಗೆ ಬರ್ದಕ್ಕಾಗ್ದಿಲ್ಲದಕ್ಕೆ ಇಲ್ಲಿ ಬರಲ್ಲ ಅಷ್ಟೇ, ಇಲ್ಲಾಂದ್ರೆ ಬರೋರು. ಅವ್ರಂಥ ಮನೆಯಾಗಿರೋರು ಎಲ್ಲಿ ಡೂಪ್ಲೆಕ್ಸ್ ಮನೆ, ನಮ್ಮ ಅಣ್ಣರು ಡೂಪ್ಲೆಕ್ಸ್ ಮನೆ ಕಟ್ಟಿರೋದು. ಹೌದೇನು? ಹ್ಞೂ, ಅಲ್ಲ, ಎಂದೂ ಇಲ್ಲಿಗೆ ಒಂದಿನಕ್ಕೂ ಬಂದಿಲ್ಲ ನಿಮ್ಮ ಅಣ್ಣಯ್ಯ, ನಿಮ್ಮ ಅತ್ತೆ ಯಾರೂ. ಅದಕ್ಕೆ ಅವಾಗ ಯಾವಾಗಲೂ ನಿನ್ನ ಮದುವೆ ಮಾಡಿದ್ರಲ್ಲ, ಅವಾಗ ಒಂದ್ಸತಿ ಏನೋ ಕರ್ದು ಕಳ್ಸೋಕ್ಕೆ ನಾನು ಒಂದ್ಸತಿ ಬಂದಿದ್ರೆ ನಮ್ಮ ಅಷ್ಟೇನು. ಏ, ಅವ್ರು ಬರಲ್ಲ. ಅವರು ಅಂಗಡಿ, ಹೋಟ್ಲು, ಬೇಕ್ರಿ ಬೇಕ್ರಿ ಮಾಡ್ತಾರಲ್ಲ, ಬೇಕ್ರಿ ಸಖತ್ತು ರಶ್ಶು. ಹೋಟ್ಲುಗಳು, ಅಂಗಡಿಗಳು, ಹೋಲ್ಸೇಲ್ ಅಂಗಡಿ, ಅವ್ರದ್ದೇನು ಸಖತ್ತು ವ್ಯಾಪಾರ. ವ್ಯಾಪಾರಸ್ಥರು ಎಲ್ಲಿಗೆ ಹೋಗೋಕ್ಕಾಗುತ್ತೆ ಹೇಳು? ಎಲ್ಲೂ ಹೋಗೋಕ್ಕಾಗಲ್ಲ. ಅದಕ್ಕರ್ಧ ನಮ್ಮ ಅಣ್ಣ ಬರಲ್ಲ ಅಷ್ಟೇ. ಡೂಪ್ಲೆಕ್ಸ್ ಮನೆ ಕಟ್ಟಿರೋರು ಚೆನ್ನಾಗೆಲ್ಲನ ಹಿಂಗೈತಿ ಮನೆ. ನಮ್ಮಂಥ ಮನೆಗಳಿಗೆ ಕುಕ್ಕಮಕ್ಕೂ ಆಗಲ್ಲ ನಮಗೆ. ನಮ್ಮ ಅಯ್ಯಪ್ಪ ಬಡ್ಕೊಂತೀನಿ, ನಮ್ಮ ಅಣ್ಣವ್ರು ಬಂದರೆ ಕುಕ್ಕಮಕ್ ನಿಂತ್ಕಮಕ್ ಮನೆ ಸೇನಕ್ಕಿಲ್ಲ ಒಂದಿಟ್ಟು ಕಟ್ಟು ಅಂತ. ಅಯ್ಯೋನು ಯಾಕೆ ಮನೆ ಕಟ್ಟಂಗಿಲ್ಲ ಏನಿಲ್ಲ, ಹಳೆ ಮನೆಯಾಗಿಂತ ಮನೆಯಾಗಿರೋಕ್ಕಾಗಲ್ಲ ಯಪ್ಪ. ನಮ್ಮ ಅಣ್ಣವ್ರ ಮನೆಗೆ ಹೋದರೆ ಬರೋಕ್ಕೆ ಮನ್ಸು ಬರಲ್ಲ, ಹಂಗೈತೆ ಹಂಗೆ ಮನೆ ಅಂತೂ. ಹ್ಞೂ, ತುಪ್ಪ ಒಯ್ದು ತುಪ್ಪ ಬಳ್ಕೊಬೋದು, ನಮ್ಮ ಅಣ್ಣವ್ರ ಮನೆ ಹಂಗೈತಿ. ನನಗೊಂದಿಟ್ಟು ಕೆಲಸ ಐತೆ, ಹೋಗ್ತೀನಮ್ಮ ನಾನು. ತಡಿ, ನಾನು ಬಂದೆ ಬಂದೆ ನಾನು. ಹೇಳ್ತಾಳೆ ಸುಮ್ಮನೆ ಅವ್ರ ಅಣ್ಣವ್ರ ಬಗ್ಗೆ, ನಮ್ಮ ಅಣ್ಣಯ್ಯರು ಹಂಗೆ ಹಿಂಗೆ, ನಮ್ಮ ಅಣ್ಣ ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ಅವ್ರು ಒಂದು ದಿವ್ಸನ ಬಂದು ನೋಡಲಿಲ್ಲ, ವರ್ಷ ತುಂಬ್ತು ಅಂದ್ರು ನೋಡಲ್ಲ ಏನಿಲ್ಲ. ಸುಮ್ಮನೆ ಬಿಲ್ಡಪ್ ಕೊಡ್ತಾಳೆ, ಹಂಗೆ ಇದ್ದಾರೋ ಏನೋ ಅವರು. ಬ್ಯಾಗು ರೆಡಿ ಮಾಡಿಕ್ಕಿದ್ದು ಅಲ್ಲಿ ಹೊರಗೆ ಐತಿ. ಏನು ಹಂಗೆ ಆಟ ಆಡ್ತಾ ಇದ್ದಾಳೆ. ಊರಿಗೆ ಹೋಗ್ನಿ ಊರಿಗೆ ಹೋಗ್ನಿ ಅಂತಾಳೆ, ಹೋಗಂಗಿಲ್ಲ ಏನಿಲ್ಲ. ಸುಮ್ಮನೆ ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ ಇದ್ದಾಳೆ. ಇತ್ತೆ ಅತ್ತ ಹೋದ್ಲು. ಏ, ಸುಮ್ಮನೆ ಹೋಗಲ್ಲ ತಗ. ಹಾಂ, ಅವಳು ಹೋಗಲ್ಲ, ಸುಮ್ಮನೆ ಎದ್ರ ಸಾಕಾಗಿ ಬಸಣಯ್ಯ ಹಂಗಂದು ಇಟ್ಕೆನೆ ಅಡುಗೆ ಮಾಡಿ ಕರಿಲ್ಲ, ಬಾ ಬಾ ಅಂತ ಹೇಳಿ ಕರ್ಕೊಂಡು ಹೋಗುತ್ತೆ, ಬಲವಂತ ಮಾಡುತ್ತೆ ಅನ್ಕೊಂಡವಳು. ಸುಮ್ಮನೆ ಹೋದ್ರು ಹೋಗ್ಲಿ ಅಂತ ಕೈ ಬಿಡಬೇಕು. ಅವಳು ಹೋಗಲ್ಲ. ಕಾಲು ತೆಗ್ದು ಹಸಿಕ್ ಹೋದ್ರು ಕೇಳವಳು. ಬಂದ್ಲು ಬಂದ್ಲು. ನಮ್ಮ ಅಣ್ಣ ಇವತ್ತೇ ಅಂತಲ್ಲ ನಾಗಮ್ಮ, ಯಾವತ್ತೂ ಅಷ್ಟೇ. ಯಾವತ್ತು ನಮ್ಮ ಅಣ್ಣ ನನಗೆ ಯಾವತ್ತೂ ಆಗ್ಲೇಳು, ನೀನು ಬರಬೇಡಮ್ಮ ಇಲ್ಲಿಗೆ ಅಂತ ಅಂಬಲ್ಲ. ಬಾ, ನಿನಗೆ ಯಾತ್ ಬೇಕು ತಗೊಂಡೋಗಿ ಬಾ ಅಂತ ಕೇಳುತ್ತೆ. ನಿನ್ನ ಮಗಳಿಗೆ ಎಂಥ ಬಟ್ಟೆ ಬೇಕು ಬಾ ಅಂತ ತಕ ಬಾ, ನಿನಗೆ ಎಂಥ ಸೀರೆ ಬೇಕು ಬಾ ತಕ ಬಾ ಅಂತ ನಮ್ಮ ಅಣ್ಣಯ್ಯ.
ಅಂತಾರಮ್ಮ. ಅಂದೇಟ್ಗೆ ನಾವು ಹೋಗೋಕ್ಕಾಗಲ್ಲ, ತರೋಕ್ಕಾಗಲ್ಲ. ಏನೋ ಎಲ್ಲಿರ್ಬೇಕು ಅಲ್ಲಿರ್ಬೇಕು ನೋಡಮ್ಮ, ನಿನ್ನಿಷ್ಟ. ನೋಡಿ, ಎದ್ದತ್ನಾಗ ನಮ್ಮ ಅಣ್ಣಯ್ಯರು ಇಡ್ಲಿ ಮಾಡ್ತಾರೆ, ಬಿಸಿ ಬಿಸಿವು. ಎದ್ದ 7 ಗಂಟೆ 7:30ಗೆ ಎದ್ದೇಟ್ಕೆನೇ 7:30 8 ಗಂಟೆ ತನಕ ಮನೆ ಕ್ಯಾಮಣಿ, ನೀನೇನು ಎದ್ದಾಳ್ಬೇಡ, ಯಾತು ನಿನ್ನ ಬದುಕು ಮಾಡಬೇಡ ಅಂತ ನಮ್ಮ ಅಣ್ಣ. ಹೋದ್ರಂತೂ ಒಂದು ಬದುಕು ಮುಟ್ಸಲ್ಲ. ಒಂದು ಪಾತ್ರೆ ತೊಳಿಬೇಡ ನೀನು, ಒಂದು ಟೀ ಲೋಟ ತೊಳಿಬೇಡ. ಯಾತಿಲ್ಲ, ಹೋಟ್ಲಾಗ ಅಲ್ಲೇ ಇರುತ್ತೆ ಟೀ, ಹೋಗಿ ಕುಡ್ದು ಬಿಡೋದೀಯ. ಆಮೇಲೆ ಇಡ್ಲಿ ಆಗಿರ್ತಾವೆ, ಬಿಸಿ ಬಿಸಿ ಇಡ್ಲಿ, ಪಲಾವು, ಚಿತ್ರಾನ್ನ ಮಾಡ್ತಾರೆ. ನಮ್ಮ ಹುಡ್ಗಿಗೆ ಬೇಕ್ರಿ ತಿಂಡಿ ಮಸ್ತು. ಅದಕ್ಕೆ ಊರಿಗೆ ಹೋಗನ್ ಬಾ, ಊರಿಗೆ ಹೋಗನ್ ಬಾ ಅಂಬತ್ ನಾಗಮ್ಮ. ಬೇಕ್ರಿ ಮುಖ್ಯರ ನಮ್ಮ ಅಣ್ಣಯ್ಯರು. ಬೇಕ್ರಿಗಳು ತಿಂಡಿ ಮಸ್ತು. ಏನಿಲ್ಲ, ತಿಂದು ಬಿಡುತ್ತೆ ನಮ್ಮ ಹುಡುಗಿ. ಮಸ್ತಾಗಿ ಇಂಥದ್ದು ಇಲ್ಲ ಅಮ್ಮಂಗಿಲ್ಲ. ಹಣ್ಣು ಹಣ್ಣು ಹಂಪ್ಲು ಅಂತ ಹೇಳೋಕೆ ಮನೆಯಾಗ ಅಲ್ಲಲ್ಲೇ ಇರ್ತವೆ. ಏನು ನಮ್ಮ ಅಣ್ಣ ಏನಿಲ್ಲ ಅಮ್ಮಣಿ ಬಂದುಬಿಡು ಅಂತ ಹೇಳವ್ನಿ. ಕಾರ್ ತತ್ನಿಂದ ನಾನು ಬಿಡಪ್ಪ ಅಂತ ಕಾರ್ ಇನ್ಯಾಕೆ ಅಂತ ಸುಮ್ಮನಾಗಿದ್ದೀನಿ. ಏನು ಬೇಡ ಕಣಪ್ಪ ಬಿಡು, ಬಸ್ ಬತ್ತ ಮಸ್ತಾಗಿ ಬೂತೀನಿ, ಏನು ಫ್ರೀ ಬಸ್ ಐತಿ ಅಂತ, ಗೌರ್ಮೆಂಟ್ ಬಸ್ ಸೀದಾ ಹೋಗುತ್ತೆ, ಫ್ರೀ ಬಸ್ ಬಿಡೋಣ ಅಂತಂದು. ಯಾಕೆ ಕಾರು ಬೈಕು, ಅಯ್ಯೋ ಅಪ್ಪ, ನಮ್ಗೊಂದಿಟ್ಟು ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಅಣ್ಣ ಈಗ ಅಲ್ಲೇ ಬರ್ತಾರೆ, ಡಾಕ್ಟ್ರೇ ಬರ್ತಾರೆ ಮಂತಕ್ಕೆ, ಅಲ್ಲಿಗೆ ಬಂದು ನೋಡೋಗ್ತಾರೆ. ಹಂಗಿಕ್ಕಣ ನಮ್ಮ ಅಣ್ಣ ಎಲ್ಲನ. ನಾನೇನಿಲ್ಲ, ಹೋದ್ರೆ ಗನ್ವ ನೋಡ್ಕೊಂತಾನೆ ನಮ್ಮ ಅಣ್ಣ. ಹೆಂಗ ಬಿಡತ್ತ ಅಣ್ಣ ತಂಗಿ, ಚೆನ್ನಾಗಿದ್ದೀರಲ್ಲ, ಚೆನ್ನಾಗಿರ್ರಿ. ನನಗೆ ನಮ್ಮ ತಮ್ಮ ಏನು ಕೊಡಲಿಲ್ಲ, ನಮ್ಮ ತಮ್ಮ ಮಾತಾಡ್ಸಲ್ಲ. ಏನೋ ನಮ್ಮ ತಮ್ಮ ನಾನು ಮಾತಾಡ್ಸಲ್ಲ. ಹೆಂಗ ನೀನು ಚೆನ್ನಾಗಿದ್ಯಲ್ಲ, ಚೆನ್ನಾಗಿರು. ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ನಾವು ಯಾವತ್ತೂ ಅಷ್ಟೇ ನಮ್ಮ ಅಣ್ಣ ನನ್ನ, ಏ ನೀನು ಬಾರಮ್ಮಣಿ ಹೋಗಮ್ಮಣಿ, ಬಾರಮ್ಮಣಿ ಚೊಣಮ ಅಂತ ಅಂತಾನೆ. ಹೆಂಗೆ ಕರೀತಾನೆ ಗೊತ್ತಿ, ಒಂದು ಫೋನ್ ಮಾಡಿ ಸಕ್ತ ಅಕ್ಕಮಂಗೆ ಬರ್ತಾನೆ. ಏನು ಮಾಡೋದು, ಹೋಗ್ತೀನಿ ನಾನು. ಬ್ಯಾಗೆಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ, ಹೋಗ್ತೀನಿ. ಹ್ಞೂ ಸರಿ ಅಮ್ಮ, ಆಯ್ತು ಹೇಳಿ, ಹೋಗಿ ಬಸಪ್ಪಗೆ ಹೇಳಿ ಹೋಗು. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ಬೋದು, ಹೇಳಕ್ಕಾಗಲ್ವಲ್ಲಪ್ಪ. ಏನು ಅಣ್ಣ ಅಣ್ಣ ಅಂತ ಬೆಳಗ್ಗೆಯಿಂದ ಬಿಲ್ಡಪ್ ಕೊಟ್ಟಿದ್ದು ಕೊಟ್ಟಿದ್ದೆ ಎಲ್ಲರ ತಗೋ. ನಮ್ಮ ಅಣ್ಣ ಹಂಗೆ ನೋಡ್ಕೊಂತಾನೆ, ಹಿಂಗೆ ನೋಡ್ಕೊಂತಾನೆ ಅಂತ. ಯಾತ್ ನೋಡ್ಕೊಂತಾರೋ, ಯಾತ್ ಬಿಡ್ತಾರೋ, ಹಿಂಗೆ ನೋಡ್ಕೊಂಬರ ಯಾರು ಹಿಂಗೆ ಹೇಳ್ಕೊಂಡು ತಿರ್ಗಾಡಲ್ಲ. ಹೋಗ್ಬೇಕಾ ಹೊಲ್ಟಾರು ಸುಮ್ಮನೆ ನಾವು ಊರಿಗೆ ಹೋಗ್ತೀವಿ ಅಂತ ಮುಂಚ್ಕೊಂಡು ಹೊಲ್ಟಾರು ಸುಮ್ಮನೆ ಬ್ಯಾಗ್ ತಗೊಂಡು ಹೋಗ್ಬೇಕು. ಅಂಥದ್ರಾಗೆ ನಾವು ಊರಿಗೆ ಹೋಗ್ತೀವಿ ಅಂತ ಬ್ಯಾಗಲ್ಲಿ ರೆಡಿ ಮಾಡಿಕ್ಕಿ ಮೆರೆಸ್ತಾ ಇರೋದು ನೋಡು. ಏನು ಆಟ್ಕ, ಅವಳೆಲ್ಲ ಹೋಗಲ್ಲ, ಸುಮ್ಮನಿರು. ಸುಮ್ಮನೆ ಅಣ್ಣ ಅಣ್ಣ ಅಂತ ಹೇಳ್ತಾಳೆ. ಅವ್ರೆಂದೆಂದನು ಅವರಿಂದ ಬಂದಿಲ್ಲ ಏನಿಲ್ಲ, ಅವರಿಂದ ನೋಡ್ಕೊಂಬದಿಲ್ಲ ಏನಿಲ್ಲ, ಇವಳು ಸವಾಸನೆ ಬೇಡ ಅಂತಾರೆ ಅವ್ರು ಆಲೆ. ನಾವು ನೋಡಿದೀವಿ, ಇವಳು ಬಂಡವಾಳ ಎಲ್ಲ ಗೊತ್ತಿರೋದೇನು. ಸುಮ್ಮನೆ ನಮ್ಮ ಅಣ್ಣ ಅಂತ ದೊಡ್ಡದಾಗಿ ಹೇಳ್ಕೊಂತಾಳೆ ಅಷ್ಟೇ. ಅಣ್ಣ ಮಾತಾಡ್ಸಿದಿಸ್ತಾನೆ, ಅಯ್ಯಮ್ಮ ಅವ್ರ ಅತ್ತಿಗೆನೂ ಮಾತಾಡ್ಸಲ್ವಂತೆ. ಹೇಳ್ತಿತ್ತು ಬಸಣ್ಣ ಅದ್ರ ಅತ್ತಿಗೆನೂ ಮಾತಾಡ್ಸಲ್ಲ ಅಂತ. ಅವಳು ಸುಮ್ಮನೆ ಏನು ಹೇಳ್ತಾಳಲ್ಲಮ್ಮ, ಅಲ್ವಾ ಹಂಗೆ ಹೇಳ್ತಿದ್ಲು. ಕಮಲಮ್ಮ ಮತ್ತೆ ಅಲ್ಲ, ಕಮಲಮ್ಮ, ನಾನು ಹೋಗ್ತೀನಿ, ನಮ್ಮ ಅಣ್ಣವ್ರು ಹಂಗೆ ನೋಡ್ಕೊಂತಾರೆ, ಹಿಂಗೆ ನೋಡ್ಕೊಂತಾರೆ, ನಮ್ಮ ಅಣ್ಣವ್ರು ಹಂಗೆ ಹಿಂಗೆ ಅಂತ ಏನು ಸುಮ್ಮನೆ ಹೇಳೋಳು ಅನ್ಬೇಡ. ಹೇಳಕ್ಕೇನಿದೆ, ನಾನು ಹೇಳ್ಬೋದು ಸಾವಿರನ. ಸುಮ್ಮನೆ ಹೇಳೋದೇನು ದೊಡ್ಡದಲ್ಲ, ಹೋಗಿರ್ಲಿ ಹೇಳು ಬಿಡು. ನೋಡಿದ್ರಲ್ಲ ವೀಕ್ಷಕರೇ, ಚೌಡಮ್ಮ ನಮ್ಮ ಅಣ್ಣವ್ರು ಹಂಗೆ ನೋಡ್ಕೊಂತಾರೆ, ಹಿಂಗೆ ನೋಡ್ಕೊಂತಾರೆ ಅಂತ ಏನು ಬಿಲ್ಡಪ್ ಕೊಡ್ತಾ ಇದ್ದಾಳೆ. <laughs> ಅಲ್ಲ, ಹಿಂಗೆ ಬಿಲ್ಡಪ್ ಕೊಡೋದು ಇವಳು, ಸುಮ್ಮನೆ ಖಾಲಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.